ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು grey colour Maruti Suzuki Alto car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಅದು ಎರಡು ಸಾವಿರದ ಇಪ್ಪತ್ತು ಲೇಟೆಸ್ಟ್ ಆಲ್ಟೋ.
ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತ್ರಾ?
ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಒಂದು.
ಸಿಂಗಲ್ ಓನರ್ದಾಗೆ ಐತ್ರಾ?
ಹೌದು.
ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಎಪ್ಪತ್ತೆರಡು ಸಾವಿರ.
ಸರ್, ಎಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಎಲ್ಲ ಚೆನ್ನಾಗಿದೆ. ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಫೈವ್ವರೆಗೆ ಹಿಡಿಬೋದು.
ಓಕೆ, ಸ್ಟೆಪ್ನಿ ಕೂಡ ಇದೆ?
ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಗ ಎಲ್ಲ ಸೂಪರ್ ಸೂಪರ್ ಆಗಿದೆ.
ಹೌದಾ?
ಹ್ಞೂ.
ಓಕೆ, ಗಾಡಿ ಮಾತ್ರ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ. ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಮೂವತ್ತೈದು, ಇನ್ಸೂರೆನ್ಸ್ ಒಂದು ಹತ್ತು ತಿಂಗಳಲ್ಲಿ ಇರ್ಬೋದು.
ಓಕೆ. ಹೌದಾ?
ಹಾಂ.
ಓಕೆ, ಗಾಡಿ ತೊಗೊಂಡ್ರೆ ಹತ್ತು ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹಾಂ, ಇದೆ ಇದೆ, ಹ್ಞೂ.
ಹಾಂ ಸರ್, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ತು ಮಾಡಲ್ಲು Maruti Suzuki Alto latest model ಆಗಿರೋದ್ರಿಂದ
ಹ್ಞೂ.
ಏನೇನು ಐತ್ರಿ ಸರ್ ಫೀಚರ್ಸು?
ಫೀಚರ್ಸ್ ಎಲ್ಲ ಇದೆ sir. Power steering, power window, A C, central lock, spoiler ಎಲ್ಲ ಇದೆ.
okay.
ಏರ್ ಬ್ಯಾಗ್ ಎಲ್ಲ ಇದೆ.
ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಇದೆಯಾ?
ಎಸ್. ರಿವರ್ಸ್ ಕ್ಯಾಮರ ಇಲ್ಲ, ಮತ್ತೆಲ್ಲ ಬೇರೆ ಎಲ್ಲ ಇದೆ, ಹ್ಞೂ.
ಹಾಂ. ಓಕೆ ಸರ್, ಮಾಮೂಲಿ power steering, power window, A C work, music system, central lock, A B S, ಏರ್ ಬ್ಯಾಗ್ ಕೂಡ ಇದೆ.
ಎಲ್ಲ, ಹೌದು. ಎಲ್ಲ ಇದೆ, ಎಲ್ಲ ವರ್ಕಿಂಗಲ್ಲಿದೆ, ಏನು ತೊಂದರೆ ಇಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಪ್ರೈಸ್ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಂಗ್.
ಮೂರು ಲಕ್ಷದ ಎಪ್ಪತ್ತು ಸಾವಿರ ಹೇಳಕತ್ತೀರಿ?
ಕೋಟಿಂಗಾ.
ಓಕೆ, ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತು ಮಾಡಲು, ತಾವು ಸಿಂಗಲ್ ಓನರ್, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. ಮೂರು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ಸರ್. ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವ್ರಿಗೆ ನಾವು ಒಂದು ಮೂರು ಲಕ್ಷದ ಐವತ್ತೈದು ಸಾವಿರಕ್ಕೆ ಮಾಡಿಕೊಡ್ತೇನೆ.
ಮೂರು ಲಕ್ಷದ ಐವತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀರಾ?
ಕೊಡುವ.
ಹದಿನೈದು ಸಾವಿರ ರೂಪಾಯಿ ನೆಗೆಶ್ವಲ್ ಮಾಡ್ತೀರಾ?
ಕೊಡುವ.
ಓಕೆ, ಇದೇನು ಮೂರು ಐವತ್ತೈದು ಸರ್ ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಸ್ವಲ್ಪ ಸರಿ ಸೈಡ್ ನೋಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ನೋಡ್ಕೊಡ್ತೇನೆ ನೋಡ್ಕೊಡ್ತೇನೆ, ಬರಲಿ ಅವರು.
ಹೌದಾ?
ಹಾಂ.
ಓಕೆ ಸರ್, ಗಾಡಿ ತೊಗೊಂಡ್ರೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ಅವ್ರ ಓನ್ ಯೂಸ್ಗೆ ಆಗಿರ್ಬೋದು, ಫ್ಯಾಮಿಲಿ ಯೂಸ್ಗೆ ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು, ಹೌದಾ?
ಅಷ್ಟೇ ಅಷ್ಟೇ ಅಷ್ಟೇ, ಸತ್ಯ, ಹೌದು.
ಓಕೆ ಸರ್, ಇನ್ನು Location ಸರ್ ಗಾಡಿ ಇರುವಂಥದ್ದು?
ಗಾಡಿ ಇರುವಂಥ Location ನಿಮ್ಮ ಪುತ್ತೂರು ಟೌನಿಂದಲ ಒಂದು ಟೆನ್ ಕಿಲೋಮೀಟ್ರ್ ದೂರ.
ಹೌದಾ?
ಹಾಂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ನಿಮ್ಮ ಕೈಯಲ್ಲಿ ಮೈಲೇಜ್ ಎಲ್ಲ ಏನು ಬರ್ಬೋದು?
Twenty plus.
ಇಪ್ಪತ್ತರ ಪ್ಲಸ್ ಬರ್ತೈತ್ರಿ?
Yes yes yes.
Okay sir, update ಮಾಡ್ತೀನಿ, ನೋಡ್ಕೊಡೋ ಪ್ರಯತ್ನ ಮಾಡಿ. Thank you sir.
Okay.